ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾ"ಎನ್.ಟಿ.ಶ್ರೀನಿವಾಸ್ ರವರು ತಾವು 3 ದಿನದ ಹಿಂದೆಯಷ್ಟೇ ಗ್ರಾಮಸ್ಥರಿಗೆ ಕೊಟ್ಟ ಭರವಸೆಯಂತೆ ಗ್ರಾಮದಲ್ಲಿನ ದೇವರ ಎತ್ತುಗಳಿಗೆ ಮೇವು ಒದಗಿಸಿದ್ದಾರೆ. ಈ ಮೂಲಕ ಅವರು ಎತ್ತುಗಳ ಪಾಲಿಗೆ ಹಾಗೂ ಜನತೆಗೆ ಕೊಟ್ಟ ಮಾತಿಗೆ ತಪ್ಪಿ ನಡೆಯದೆ ಪುಣ್ಯಕೋಟಿಯಾಗಿದ್ದಾರೆ. ಕೂಡ್ಲಿಗಿ ಕ್ಷೇತ್ರದ ಕೆ ದಿಬ್ಬದಹಳ್ಳಿ ಗ್ರಾಮಕ್ಕೆ ಶಾಸಕ ಡಾ"ಎನ್.ಟಿ.ಶ್ರೀನಿವಾಸ್ ರವರು ಫೆಬ್ರವರಿ 8ರಂದು ದೇವರಹಟ್ಟಿ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ತಾಲೂಕಿನ ಸಮಸ್ತ ಜನತೆಗೆ ಮತ್ತು ನಾಡಿನ ಜನರ ಒಳಿತಿಗಾಗಿ ಅವರು ದೇವರಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಜನರ ಕಷ್ಟಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ದೇವರ ಎತ್ತುಗಳು ಅಗತ್ಯ ಮೇವು ನೀರು ಇಲ್ಲದೆ ಸಂಕಷ್ಟದ ಸ್ಥಿತಿಯಲ್ಲಿರುವುದು ಶಾಸಕರಿಗೆ ತಿಳಿಯಿತು. ಶಾಸಕರು ಸ್ಥಳದಲ್ಲಿಯೇ ಸಂಬಂಧಿಸಿದ ಇಲಾಖಾಧಿಕಾರಿಗಳೊಂದಿಗೆ ಚರ್ಚಿಸಿದರು. ಅಧಿಕಾರಿಯಿಂದ ಗೋಶಾಲೆಗಳು ತೆರೆಯುವುದು ತಡವಾಗಬಹುದೆಂದು ಮನವರಿಕೆಯಾಯಿತು. ಹೀಗಾಗಿ ಕೂಡಲೇ ಶಾಸಕರು ದೇವರ ಎತ್ತುಗಳಿಗೆ ತಾವು ಶೀಘ್ರವೇ ಅಗತ್ಯ ಮೇವು ಒದಗಿಸಿಕೊಡುವುದಾಗಿ ಭರವಸೆ ಕೊಟ್ಟರು. ಅಂತೆಯೇ ಶಾಸಕರು ಕೊಟ್ಟ ಮಾತಿಗೆ ತಪ್ಪದೆ ದೇವರ ಎತ್ತುಗಳಿಗೆ ಫೆಬ್ರವರಿ 11ರಂದು ಭಾರಿ ಪ್ರಮಾಣದಲ್ಲಿ ಮೇವು ಒದಗಿಸಿಕೊಟ್ಟರು. ಅವರು ಈ ಮೂಲಕ ಕ್ಷೇತ್ರದ ಜನರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಅವರು ಅಧಿವೇಶನದಲ್ಲಿದ್ದರೂ ಕೂಡ ಕ್ಷೇತ್ರದಲ್ಲಿ ಕೆಲಸ ನಿಲ್ಲಬಾರದೆಂದು ಮುಖಂಡರಿಗೆ ಮನವಿ ಮಾಡಿ ಮೇವಿಗೆ ವ್ಯವಸ್ಥೆ ಮಾಡಿದ್ದಾರೆ. ಶಾಸಕರು ಮೇವನ್ನ ದೇವರ ಎತ್ತುಗಳಿಗೆ ಒದಗಿಸಿದ ಸಂದರ್ಭದಲ್ಲಿ ಮುಖಂಡರಾದ ಗುರುಸಿದ್ದನಗೌಡ್ರು, ಮಲ್ಲಿಕಾರ್ಜುನ ಗೌಡ್ರು, ಕವಾಲಿ ಶಿವಪ್ಪ, ಕಂಪ್ಯೂಟರ್ ರಾಘು, ದಿಬ್ಬದಹಳ್ಳಿ ಯರಿಸ್ವಾಮಿ ಹಾಗೂ ಶಾಸಕರ ಆಪ್ತ ಸಹಾಯಕರಾದ ಮರುಳುಸಿದ್ದಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಶಾಸಕರು ಬೆಳಗಾವಿ ಅಧಿವೇಶನದಲ್ಲಿ ಕೂಡ ದೇವರ ಎತ್ತುಗಳಿಗೆ ಸೂಕ್ತ ಸಂರಕ್ಷಣೆ, ಸಂಪೋಷಣೆಗೆ ಅಗತ್ಯ ಕ್ರಮಕ್ಕಾಗಿ ಧ್ವನಿ ಎತ್ತಿದ್ದಾರೆ. One more take. ಶಾಸಕರು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ದೇವರ ಎತ್ತುಗಳಿಗೆ ಸೂಕ್ತ ಸಂರಕ್ಷಣೆ, ಸಂಪೋಷಣೆಗೆ ಅಗತ್ಯ ಕ್ರಮಕ್ಕಾಗಿ ಧ್ವನಿ ಎತ್ತಿದ್ದಾರೆ. ಶಾಸಕರು ಕ್ಷೇತ್ರದ ಪ್ರತಿ ಊರೂರು ಸುತ್ತಿ ಗ್ರಾಮಸ್ಥರ ಕುಂದು ಕೊರತೆಗಳನ್ನು ಆಲಿಸುತ್ತಿದ್ದಾರೆ ಹಾಗೂ ಜನರ ಕೆಲ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಬಗೆಹರಿಸುತ್ತಿದ್ದರು. ದೇವರ ಎತ್ತುಗಳು ಮೇವು ಮತ್ತು ನೀರು ಇಲ್ಲದೆ ಬಳಲಿರುವುದನ್ನು ಕಂಡ ಶಾಸಕರು ತಾಲೂಕಿನ ಕೆಡಿಪಿ ಸಭೆಯಲ್ಲಿ ಅಗತ್ಯ ಸೌಕರ್ಯಗಳನ್ನು ಒದಗಿಸಿಕೊಡುವಂತೆ ಸಂಬಂಧಿಸಿದ ಅಧಿಕಾರಿಗಳಲ್ಲಿ ಸೂಚಿಸಿದ್ರು. ಸರ್ಕಾರದಿಂದ ದೇವರ ಎತ್ತುಗಳಿಗೆ ಮೇವು ನೀರು ಒದಗಿಸಲು ಕಾನೂನಿನ ಅಡಿಯಲ್ಲಿ ಅವಕಾಶ ಇಲ್ಲ ಅಂತ ಅಧಿಕಾರಿಗಳು ತಿಳಿಸಿದರು. ಹೀಗಾಗಿ ಕ್ಷೇತ್ರದಲ್ಲಿ ಸುಮಾರು 1000 ದೇವರ ಎತ್ತುಗಳು ಇರೋದನ್ನು ಕಂಡ ಶಾಸಕರು ಬೆಳಗಾವಿ ಅಧಿವೇಶನದಲ್ಲಿ ಸಂಬಂಧಿಸಿದಂತೆ ಧ್ವನಿ ಎತ್ತಿ ಸರ್ಕಾರದ ಗಮನ ಸೆಳೆದಿದ್ದು, ಈ ಮೂಲಕ ಅವರಲ್ಲಿನ ಕಾಳಜಿ ವ್ಯಕ್ತವಾಗ್ತಿದೆ. ಅದಕ್ಕಾಗಿ ಕೂಡ್ಲಿಗಿ ಪಟ್ಟಣದ ನಾಗರಿಕರು ತಾಲೂಕಿನ ಸಮಸ್ತ ಜನತೆ ಶಾಸಕರ ಹೃದಯ ಶ್ರೀಮಂತಿಕೆಗೆ ಫಿದಾ ಆಗಿರುವುದಂತೂ ಸತ್ಯ. VG Vrishabhendra, NKS TV4, Kudligi.
ಎಲ್ಲರಿಗೂ ಪ್ರತಿ ಊರಿಗೆ ದೇವರೆತ್ತಿಗಳು ಅಂದರೆ ಅದು ಭಾಳ ತುಂಬ ವರ್ಷಗಳಿಂದ ದೇವರೆತ್ತಿಗಳಂದ್ರೆ ಬುಡಕಟ್ಟು ಜನಾಂಗ ಅದು ನಡ್ಕೊಂಡ್ ಬಂದಿದೆ. ಹಂಗಾಗಿ ಈ ಸರಿ ತುಂಬ ಬರಗಾಲ ಇರೋದ್ರಿಂದ ಡಾಕ್ಟರ್ NT Srinivas sir ಎಲ್ಲ ಪ್ರತಿ ಹಳ್ಳಿಗೂ ವಿಸಿಟ್ ಮಾಡಿದಾಗ ಅವ್ರ ಕೋರಿಕೆ ದೇವರು ಎತ್ತುಗಳು ಪೂಜಾರಿಗಳು ನಮಗೆ ಮೇವಿಲ್ಲಣ ಅಂದಾಗ ಆ ಕ್ಷಣನೇ ಅವರು ಹತ್ತಿರದಿಂದ ನೋಡಿ ಅವ್ರನ್ನ ತುಂಬ ಇದು ಮಾಡಿ ನಾಳೆನೇ ಕಳಿಸ್ತೀವಿ ಅಂತೇಳಿ ಎಲ್ಲರಿಗೂ ಇದು ಮಾಡಿ ಪ್ರತಿ ಇದಕ್ಕೂ 50 ಟನ್ ಮಾಡಿ ಫ್ರೀಯಾಗಿ ಅವ್ರ ಸ್ವಂತ ವೈಯಕ್ತಿಕ ಖರ್ಚಿಂದ ಮಾಡಿದ್ದಾರೆ. ಅವ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಕೂಡ್ಲಿಗಿ ತಾಲೂಕಿನ ಎಲ್ಲ ಕ್ಷೇತ್ರದ ಜನಗಳು ತುಂಬ ಅಭಿಮಾನ ಪಟ್ಟು ಪ್ರತಿದಿನ ಅವರೇ ಖುದ್ದಾಗಿ ಬಂದು ಇಲ್ಲಿ ನಿಂತಿದ್ದು ಅದು ಬರ್ರಿ ಅಂತೇಳಿ ಪ್ರತಿ ಗಾಡಿಗೂ ಬಂದು ಅವರು ವಿಸಿಟ್ ಮಾಡಿ ನಮ್ಮ ದೇವರೆತ್ತಿಗಳು ಅನ್ನಂಗೆ ಪ್ರತಿದಿನ ಅವ್ರು ನೋಡಿ ನೋಡಿ ನಮ್ಮ ಶಿವಣ್ಣ ಎಲ್ಲರ ಕಾರ್ಯಕರ್ತರು ಭಾಳ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ನಮಸ್ಕಾರ.
ಕೂಡ್ಲಿಗಿಯ ಮಾನ್ಯ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ NT Srinivas ಅವರು ಈ ಒಂದು ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇವತ್ತು ಮೇವುಗಳ ವಿತರಣೆ, ಅಂದ್ರೆ ಈ ಊರುಗಳಲ್ಲಿ ಬಿಟ್ಟಿರ್ತಕ್ಕಂಥ ದನಗಳಿಗೆ ಮೇವಿಲ್ಲದೆ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದ್ದವು. ಅದು ಈ ದೇವರ ಎತ್ತುಗಳು ಅಂತ ಅವನ್ನ ಹೇಳ್ತಾ ಇದ್ದಾರೆ. ಅಂತ ಅವನ್ನೆಲ್ಲರನ್ನು ಹಳ್ಳಿಗಳಲ್ಲಿ ನೋಡ್ಕೊಂಡು ಅದನ್ನ ಮನಗಂಡು ತಾವುಗಳು ಉಚಿತವಾಗಿ ಅವಕ್ಕೆ ಮೇವು ವಿತರಣೆ ಮಾಡೋ ಒಂದು ಒಳ್ಳೆಯ ಕೆಲಸವನ್ನು ಅವರು ಮಾಡಿದ್ದಾರೆ.
50 ಟನ್ನು.
50 ಟನ್ನು ಮೇವುಗಳನ್ನು ಕೊಟ್ಟು ಈ ಒಂದು ಎಲ್ಲ ನಮ್ಮ ಕೂಡ್ಲಿಗಿ ತಾಲೂಕಿನ ಎಲ್ಲ
ಜಾನುವಾರುಗಳಿಗೆ.
ಜಾನುವಾರು ಒಂದು ಉಚಿತವಾಗಿ ತಮ್ಮ ಸರ ತರಿಸಿ ಇದನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕೂಡ್ಲಿಗಿ ಶಾಸಕರ ಪರವಾಗಿ ಹಾಗೂ ಕೂಡ್ಲಿಗಿ ಜನತೆ ಪರವಾಗಿ ನಾವು ಅವರಿಗೆ ಧನ್ಯವಾದವನ್ನು ಹೇಳ್ತಾವೆ. ಧನ್ಯವಾದಗಳು.
ತಾಲೂಕಿನ
ಅಣ್ಣ, ರೆಡಿ ಆಗಿಲ್ಲ, ಒಂದು ನಿಮಿಷ, ರೆಡಿ ಅಂತಾರೆ ಅವ್ರು. Okay okay.
K ದಿಬ್ದಳ್ಳಿ ಗ್ರಾಮದಲ್ಲಿರ್ತಕ್ಕಂತಹ ಮರ್ಕುಂಟ್ಲಿ ದೇವರ ಎತ್ತುಗಳ ಅವು ಪ್ರತಿ ವರ್ಷ 2 ಬಾರಿ ಅವು ಎತ್ತುಗಳ ಹರಿತಕ್ಕಂಥ ಒಂದು ಕಾರ್ಯವನ್ನು ನಡೆಸ್ಕೊಂತ ಬಂದಿದ್ದಾರೆ. ಇದೇ ತಿಂಗಳು 26 ಸಮೇತವಾಗಿ ಅದರ ಜಾತ್ರೆನೂ ಇದೆ. ಅಂಥ ಸಂದರ್ಭದಲ್ಲಿ ಊರಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಮುಖಂಡರು ಮತ್ತು ಆ ದೇವರಿಗೆ ಸಂಬಂಧಪಟ್ಟಂಥ ಅನೇಕ ಜನರು ಈ ವರ್ಷ ಬರಗಾಲ ಇರೋದ್ರಿಂದ ನಮಗೆ ಮೇವಿನ ಅವಶ್ಯಕತೆ ಇದೆ, ದಯಮಾಡಿ ನೀವು ಮೇವನ್ನು ಒದಗಿಸ್ಕೊಡಿ ಅಂತಂದು ಹೇಳ್ಬಿಟ್ಟು ಅವರು ಅವರಲ್ಲಿ ಮನವಿ ಮಾಡಿದರು. ಆ ಮನವಿಗೆ ಸ್ಪಂದಿಸಿರ್ತಕ್ಕಂಥ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ NT ಅವರು ಈ ದೇವರ ಎತ್ತುಗಳಿಗೆ ಸುಮಾರು 50 ಟನ್ನು ಮೇವನ್ನು ಉಚಿತವಾಗಿ ಅವರ ಸ್ವಂತ ಖರ್ಚಿನಿಂದ ಅವರು ಒದಗಿಸಿಕೊಟ್ಟಂತ ಅವರಿಗೆ ನಮ್ಮ ಎಲ್ಲ ಕೂಡ್ಲಿಗಿಯ ಎಲ್ಲ ಮತದಾರರು ಮತ್ತು ನಮ್ಮ ಜನರ ಎಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸೋಣ ಅಂತಕ್ಕಂಥ ಒಂದು ಎರಡು ಮಾತುಗಳನ್ನ ಹೇಳ್ತೀವಿ.
ಏ ರೀ.
ಈ ಒಂದು ಮಾತುಗಳನ್ನ ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಬಾ ಗಜ.
ನಮಸ್ಕಾರ.
ನಾನು ಯಾವ್ದು.